ಆ ಸ್ನೇಹಿತರೆ ನಮಸ್ಕಾರ, ನಿಮ್ಮ ಭರತ್ ಕೂರ್ಗ್. ಇವತ್ತು ನಿಮಗೆ ನೋಡಿ ಇಲ್ಲಿ ಮಾವಿನ ಹಣ್ಣು. ಬನ್ನಿ, ಇದು ಎಲ್ಲಿ ಸಿಗುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. Follow me. ಸ್ನೇಹಿತರೆ, ಈ ಮಾವಿನ ಹಣ್ಣು ನೀವೇನು ನೋಡ್ತಿದ್ರೋ ಇದು ಕಾಡು ಮಾವಿನ ಹಣ್ಣು ಅಂತ ಹೇಳ್ತಾರೆ. ಕೊಡಗು, ಇದು ಕೊಡಗು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹ್ಮ್, ಇದು ಭಾಳ ಸಿಗುತ್ತೆ. ಇದು ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಕೊಡಗಿನ ಇದು ಎಲ್ಲಿಂದ ತಂದಿರೋದು ಅಂದರೆ ಕೊಡಗಿನ ಕಾವೇರಿ ಹೊಳ ತೀರದಲ್ಲಿ ಒಂದು ದೊಡ್ಡ ಮಾವಿನ ಮರವಿದೆ. ಆ ಆ ಮಾವಿನ ಮರ ನೋಡಿ, ಈ ಥರ ಒಂದು ಈ ಥರ ನೋಡಿ, ಈ ಥರ ಒಂದು ಲೊಕೇಶನಲ್ಲಿ ಒಂದು ಹೊಳೆ ಕರೆಯಲ್ಲಿ ಅದು ಒಂದು ದೊಡ್ಡ ಒಂದು ಮಾವಿನ ಮರ ಇದೆ ಸ್ನೇಹಿತರೆ. ಅದರಲ್ಲಿ ಈ ಮಾವಿನ ಹಣ್ಣು ಏನು ಅಂತ ಹೇಳಿದ್ರೆ, ಆ, ಈಗ ತುಂಬ ಮಳೆ ಜಾಸ್ತಿ ಇದೆ, ಅದರಿಂದ ಅರ್ಧ ಹಣ್ಣು ಮಾವಿನ ಹಣ್ಣು ಏನು ಅಂತ ಹೇಳಿದ್ರೆ ಹೊಳೆಗೆ ಬೀಳುತ್ತೆ, ಇನ್ನು ಅರ್ಧ ಆ, ಅಲ್ಲಿರೋ ದಡಕ್ಕೆ ಬೀಳುತ್ತೆ. ಆ ದಡದಲ್ಲಿ ಬೀಳೋದನ್ನೆಲ್ಲ ಬೆಳಿಗ್ಗೆನೆ ಏನು ಅಂತ ಹೇಳಿದ್ರೆ ಜನಗಳೆಲ್ಲ ಬೆಳಿಗ್ಗೆ ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆ ಇಂಥ ಹೊತ್ತಿಗೆ ಈ ಅಣಬೆ ಹುಡ್ಕಕ್ಕೆ ಇಂಥದ್ಕೆಲ್ಲ ಹೋಗ್ಬಿಟ್ಟು ಅದನ್ನೇ ಎತ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಅದರಲ್ಲಿ ನಾವು ಇದೇನು ಅಂತ ಹೇಳಿದ್ರೆ ನೆಟ್ಟಲ್ಲಿ ಕ್ಯಾಚ್ ಮಾಡಿಬಿಟ್ಟು ನಾವು ತಗೊಬಂದಿರೋದು. ಇದನ್ನ ಹಣ್ಣ ಇವತ್ತು ನಿಮಗೆ ಒಂದು ಒಳ್ಳೆ ಮಧ್ಯಾಹ್ನ ಊಟಕ್ಕೆ ಒಂದು ಒಳ್ಳೆ ಹುಳಿ ಸಾಂಬಾರು ಮಾಡಿಬಿಟ್ಟು ನಾವೊಂದು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತಾ ಇದೀವಿ ಸ್ನೇಹಿತರೆ. ಆ, ಬನ್ನಿ ನೋಡೋಣ ಇದನ್ನ ಯಾವ ರೀತಿ ಮಾಡೋದು ಅಂತ ಮಾಡಿ ಒಂದು ಒಳ್ಳೆ ಒಂದು ಮಧ್ಯಾಹ್ನದ ಊಟ. ಬನ್ನಿ. ವಾವ್ ಸ್ನೇಹಿತರೆ, ನೋಡಿ ಇಲ್ಲಿ ಮಾವಿನ ಹಣ್ಣು, ಈ ಥರ ಮಾವಿನ ಹಣ್ಣು ಅಂತ ಹೇಳಿದ್ರೆ ಈ ಥರ ಇರುತ್ತೆ. ನೋಡಿ ಇಲ್ಲಿ ಈ ಥರ ಪಾತ್ರೆಗೆ ಹಾಕೊಳ್ಳಿ, ಚೆನ್ನಾಗಿ ವಾಶ್ ಮಾಡಿ ವಾಶ್ ಮಾಡ್ಕೊಳ್ಳಿ, ಇಟ್ಕೊಳ್ಳಿ. ಇದನ್ನ ಈ ಥರ ಓಪನ್ ಮಾಡ್ಕೊಳ್ಳಿ, ಈ ಥರ ಓಪನ್ ಮಾಡ್ಕೊಳ್ಳಿ. ಈ ಥರ ನೋಡಿ, ಈ ಥರ ಸುಲ್ಕೊಳ್ಳಿ ಸ್ನೇಹಿತರೆ. ಈ ಥರ ಸುಲ್ಕೊಳ್ಳಿ ಸ್ನೇಹಿತರೆ. ಇದು ನೋಡಿ, ಈ ಥರದ್ದು ಏನು ಗೊತ್ತು, ಇದನ್ನ ಬೇಕಾದ್ರೆ ತಿನ್ಬೋದು, ತಿಂದ್ರೂ ಸ್ವೀಟ್ ಇರುತ್ತೆ, ಸ್ವಲ್ಪ ಹುಳಿ ಹುಳಿ ಇರುತ್ತೆ. ಇದು ಸಾಂಬಾರ್ ಮಾಡೋದಂತೂ ಸೂಪರ್ ಆಗಿರುತ್ತೆ. ಬನ್ನಿ ನೋಡಿ, ಎಲ್ಲ ಸುಳಿದಿಟ್ಟಿದ್ದೀವಿ. ಹ್ಮ್ ನೆಕ್ಸ್ಟ್ ಈಗ ಸಾಂಬಾರ್.
ಹೇಳಿ.
ಒಳ್ಳೆ ಚಾಕು ಕೂಡ. ಸ್ನೇಹಿತರೆ, ಈ ತಮ್ಮನೇಲಿ ಏನಂತ ಹೇಳಿದ್ರೆ ಇವತ್ತದು ಇದು ನನ್ನ ಹೆಂಡತಿ ಮಾಡಿರೋ ಮಾವಿನ ಹಣ್ಣು ಸಾರು ರುಚಿ ನೀವೆಲ್ಲ ನೋಡ್ಬೇಕಾಯ್ತು. ಮಾಡ್ತಾ ಇದ್ದಾಳೆ ಈಗ. ಇದಕ್ಕೆ ಏನೇನು ಹಾಕ್ಬೇಕು ಅಂತ ಬನ್ನಿ. ಇಲ್ಲಿ ಫಸ್ಟ್ ನೋಡಿ ಮಾವಿನ ಹಣ್ಣು, ನೋಡಿ ಇಲ್ಲಿ ಕರಿಬೇವಿನ ಸೊಪ್ಪು ಸ್ನೇಹಿತರೆ, ಇದು ನೋಡಿ ಇಲ್ಲಿ ಜೀರಿಗೆ, ಇದು ಇಲ್ಲಿ ಇದು ಸಿಹಿ ಬೆಲ್ಲ, ಇಲ್ಲಿ ನೋಡಿ ಈರುಳ್ಳಿ, ಇದು ಬೆಳ್ಳುಳ್ಳಿ, ಇಲ್ಲಿ ಇದು ಕೆಂಪು ಮೆಣಸು, ಅಲ್ಲಿ ಅದು ನೋಡಿ ಇಲ್ಲಿ ಸಾಂಬಾರ, ಇಲ್ಲಿ ನೋಡಿ ಇಲ್ಲಿ ಎಣ್ಣೆ, ಇಲ್ಲಿ ಪಾತ್ರೆ ರೆಡಿ ಇದೆ. ಈಗ ಗ್ಯಾಸ್ ಆನ್ ಮಾಡೋದು ಮಾಡೋದು ಅಷ್ಟೇ. ಈಗ ಗ್ಯಾಸ್ ಆನ್ ಮಾಡಿದ್ಲಿ, ಈಗ ಗ್ಯಾಸ್ ಆನ್ ಮಾಡಿದ ತಕ್ಷಣ ಈಗ ಈಗ ನಾವು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಅಂದ್ರೆ ನೋಡಿ ಈಗ ಎಣ್ಣೆ ಎಣ್ಣೆ ಹಾಕೋಬೇಕು ಸ್ನೇಹಿತರೆ, ನೋಡ್ಕೊಳ್ಳಿ ಕರೆಕ್ಟಾಗಿ ಇಷ್ಟು ಎಣ್ಣೆ ಹಾಕೋಬೇಕು. ಈಗ ನೋಡಿ ಸಾಸಿವೆ ಸೌಂಡ್ ಬರ್ತಾ ಇರ್ಬೇಕಾದ್ರೆ ಟೈಮಲ್ಲಿ ನೋಡಿ ಈಗ ಪಟ ಪಟ ಅಂತ ಒಂದು ಸೌಂಡ್ ಎಲ್ಲ ಬರುತ್ತೆ. ಏನ್ ರುಚಿ ಅಂದ್ರೆ ಸ್ನೇಹಿತರೆ, ಕೊಡಗಲ್ಲಿ ಏನು ಅಂತ ಹೇಳಿದ್ರೆ ಈ ಟೈಮಲ್ಲೆಲ್ಲ ನಮಗೆ ಹೊರಗಡೆ ತರಕಾರಿ ಗಿರ್ಕಾರಿ ಎಲ್ಲ ತಗೊಳಕ್ಕೆ ನಮಗೆ ಹೋದಾಗ ಕಷ್ಟ ಆದಾಗ ನಮ್ಮ ಏನಿರುತ್ತೆ ನಮ್ಮ ನಾಡಲ್ಲಿ ಹಳ್ಳಿಗಳಲ್ಲಿ ಸೊಪ್ಪು ಸೊಗಡು ಅಣಬೆ ಈ ಥರ ಒಂದು ಐಟಮ್ಗಳನ್ನ ನಾವು ಏನು ಮಾಡಿ ನಾವು ಮನೆಯಲ್ಲೇ ಕೂತ್ಕೊಂಡು ನಮ್ಮ ಬರೀ ನಮಗೆ ಅಕ್ಕಿ ಒಂದಿದ್ರೆ ಸಾಕು, ಅನ್ನ ಮಾಡಿಕೊಂಡು ಅದರಲ್ಲಿ ನಾವು ಇದರಲ್ಲೇ ನಾವು ಒಂದು ಹೊಟ್ಟೆ ಪಾಡನ್ನ ಕಳಿಬಹುದು ಅಂತ ಕೊಡಗಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ ಈ ವಿಡಿಯೋದಲ್ಲಿ. ನೋಡಿ ಈಗ ನೆಕ್ಸ್ಟ್ ಈರುಳ್ಳಿನ ಈ ಥರ ಹಾಕೊಳ್ಳಿ. ಹಾಂ ಆಹಾ, ಏನು ಸೌಂಡು ಈರುಳ್ಳಿದು, ಆ ಸೂಪರ್. ಈ ಥರ ಇದು ಮಾಡ್ಕೊಂಡು ಸ್ವಲ್ಪ ಬ್ಲ್ಯಾಕಿಶ್ ಆಗಿ ಮಾಡ್ಕೊಳ್ಳಿ ಈರುಳ್ಳಿನ. ನೋಡಿ ಈಗ ಆ ನಂತರ ಒಂದೆರಡು ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕೊಳ್ಳಿ ನೀವು. ನೋಡಿ ಬೆಳ್ಳುಳ್ಳಿ ಹೆಸರುಗಳನ್ನ ಈ ಥರ ಹಾಕೊಳ್ಳಿ, ಸೂಪರ್ ಆಗಿ ಬರುತ್ತೆ ಸ್ನೇಹಿತರೆ. ಮಾತ್ರ ಇದು ಯಾವ ರುಚಿ ಅಂದ್ರೆ ಸ್ನೇಹಿತರೆ, ಒಂದು ಮಾವಿನ ಹಣ್ಣಿಟ್ರೆ ಸಾಕು, ಆ ವಾಟೆನ ಚೀಪಿ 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 ಅನ್ನ ಹೊಟ್ಟೆ ಹೆಂಗ್ ಊಟ ಸೇರುತ್ತೆ ಅಂದ್ರೆ ಮಳೆಗಾಲದಲ್ಲಿ ಇದು ಒಂದು ಆರೋಗ್ಯಕರವಾದ ಫುಡ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ ಇಲ್ಲಿ ಜೀರಿಗೆ ತಗೊಂಡು ಒಂದ್ ಸ್ವಲ್ಪ ಜೀರಿಗೆ ಹಾಕೊಳ್ಳಿ ಸ್ನೇಹಿತರೆ. ಈ ಅಡಿಗೆ ಕುಕ್ಕಿಂಗ್ ಎಂಬುದು ಏನು ಅಂತ ಹೇಳಿದ್ರೆ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿರೋರೇ ಕಲಿಬೇಕು ಅಂತಿಲ್ಲ, ಯಾರು ಬೇಕಾದರೂ ಇದು ನಿಮ್ಮ ಮನೆಯಲ್ಲೇ ನೀವು ಸ್ವತಃ ಈ ಥರ ಮಾವಿನ ಹಣ್ಣು ಸಿಕ್ಕಿದ್ರೆ ನೀವು ಸಮೇತ ಮಾಡ್ಬೋದು. ಇದು ಸಂತೆಯಲ್ಲಿರೋ ರಸ್ಪುರಿ ಮಾವಿನ ಹಣ್ಣು ಅಂಥದ್ರಲ್ಲೆಲ್ಲ ಟೇಸ್ಟಿಂಗ್ ಬರೋದಿಲ್ಲ. ಇದು ಏನಿದ್ರು ನಾನೀಗ ತೋರಿಸಿದ್ನಲ್ಲ ನಿಮಗೆ ಕಾಡು ಮಾವಿನ ಹಣ್ಣು, ಅಂಥದ್ರಲ್ಲಿ ಮಾತ್ರ ಇದು ಟೇಸ್ಟಿಂಗ್ ಬರೋದು ಸ್ನೇಹಿತರೆ. ನೋಡಿ ಈಗ ನೆಕ್ಸ್ಟ್ ನಿಮಗೆ ಕರಿಬೇವಿನ ಸೊಪ್ಪನ್ನ ಹಾಕೊಳ್ಳಿ. ಕರಿಬೇವಿನ ಸೊಪ್ಪನ್ನ ಈ ಥರ ಹಾಕೊಂಡು ತಿರುಗಿಸ್ಕೊಳ್ಳಿ, ತಿರುಗಿಸ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪ ಬ್ಲ್ಯಾಕಿಶ್ ಕಲರ್ ಬರಲಿ ಅದು.
ಈ ಥರ ಸೌಂಡ್ ನೋಡಿ ಸ್ನೇಹಿತರೆ, ಹೆಂಗ್ ಬರ್ತಾ ಇದೆ ಅಂತ ಪಟ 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 ಅಂತ ನೋಡಿ ಯಾವ ಥರ. ಆಹಾ, ಏನ್ ಘಮ ಘಮ ಇದು ಸುವಾಸನೆ ಕೇಳ್ತಾ ಇದ್ರೆ ಹೀಗೆ ಹಂಗೆ ತಿಂದ್ಬಿಡೋಣ ಅನ್ಸುತ್ತೆ. ಹಾ, ಈಗ ಸ್ವಲ್ಪ ನೋಡಿ ಇಷ್ಟ ಆದ್ಮೇಲೆ ಸ್ವಲ್ಪ ಅದು ಬ್ಲ್ಯಾಕಿಶ್ ಕಲರ್ಗೆ ಬರಲಿ. ಈಗ ನೀವು ಸ್ವಲ್ಪ ಒಂದು ರೌಂಡು ತಿರುಗಿಸ್ಕೊಳ್ಳಿ ಈ ಥರ. ನೋಡಿ ಈಗ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಇದು ಕಲರಿಗೆ ಬಂತು. ಈಗ ಕಲರಿಗೆ ಬಂತು ನೋಡಿ ಯಾವ ಥರ ಬರುತ್ತೆ. ಈಗ ಸ್ನೇಹಿತರೆ ಇದು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೋಬೇಕು ಸ್ನೇಹಿತರೆ. ಅರಿಶಿನ ಈ ಥರ. ವಾವ್, ಒಂದು ಬ್ಯೂಟಿಫುಲ್ ಆದ ಲೊಕೇಶನ್ ಅಲ್ಲಿ ಒಂದು ಬ್ಯೂಟಿಫುಲ್ ಆದ ವಿಡಿಯೋ ಸ್ನೇಹಿತರೆ ಇವತ್ತು ನಿಮ್ಮ ಮುಂದೆ. ಇದು ಏನು ಅಂತ ಹೇಳಿದ್ರೆ, ನಮಗೆ ಮಳೆಗಾಲದಲ್ಲಿ ಏನು ನೋಡಿ ಮೆಣಸು ಮೆಣಸು ಹಾಕೊಳ್ಳಿ ಸ್ನೇಹಿತರೆ. ಒಂದು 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 ಸ್ಪೂನ್ ಸಾಕು ಸ್ನೇಹಿತರೆ, ಒಂದು ಟೀ ಸ್ಪೂನ್ ಮೆಣಸು ಹಾಕೊಳ್ಳಿ. ಯಾಕಂದ್ರೆ ಆಮೇಲೆ ಒಂದು ಟೀ ಸ್ಪೂನು ಇದು ಸಾಂಬಾರ ಸಾಂಬಾರ ಪುಡಿ ಹಾಕೊಳ್ಳಿ ಸ್ನೇಹಿತರೆ, ಸಾಂಬಾರ ಪುಡಿ ಹಾಕೊಳ್ಳಿ. ಆ ನಂತರ ನೋಡಿ ಈ ಥರ ಲೈಟಾಗಿ ಈ ಥರ ತಿರುಗಿಸ್ಕೊಳ್ಳಿ. ಕೊಡಗಲ್ಲಿ ಮಳೆಗಾಲದಲ್ಲಿ ಜನಗಳು ಏನು ಮಾಡ್ತಾರೆ ಅಂತ, ಬಡವರು ಬಡವರಾಗಿರ್ಲಿ ಸೌಕರ್ಯ ಆಗಿರ್ಲಿ ಸ್ನೇಹಿತರೆ, ಇದು ಯಾರ ಮನೇಲಿ ಮಾಡಬಾರ್ದು ಮಾಡಬೇಕು ಅಂತ ಇಲ್ಲ ಸ್ನೇಹಿತರೆ. ನೀವು ಮಾಡ್ತಿರೋ ಮಸಾಲೆ ನೋಡಿದ್ರೆ ನನ್ನ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಯ್ತೀರಾ ಅಂತ, ಮಸಾಲೆ ನೋಡೇ ಸಬ್ಸ್ಕ್ರೈಬ್ ಆಯ್ತೀರಾ ಅಂತ ಅನ್ಕೋತಿದ್ದೀನಿ. ಲೈಕ್ ಶೇರ್ ಕಮೆಂಟ್ ಅಂತೂ ಮಾಡೋದಂತೂ ಮರಿಲೇಬೇಡಿ ಸ್ನೇಹಿತರೆ. ಆ ಈಗ ನೋಡಿ ಸ್ನೇಹಿತರೆ, ಮಾವಿನ ಹಣ್ಣನ್ನ ಒಳಗಡೆ ಬಿಟ್ಕೊಂಡ್ರೆ ಆಯ್ತು. ಈ ಥರ ಬಿಟ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ ಸ್ನೇಹಿತರೆ. ಈ ಥರ ಈ ಥರ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಒಂದು ಗ್ಲಾಸು ನೀರು ಹಾಕೊಳ್ಳಿ. ಆಹಾ, ಘಾಟಿಗೆ ಸಣ್ಣ ಕೆಮ್ಮಲೆಲ್ಲ ಬರುತ್ತೆ, ಏನಿಲ್ಲ. ಆ ಥರ ಕೆಮ್ಮಲು ಸ್ವಲ್ಪ ಘಾಟು ಜಾಸ್ತಿನೇ ಇದೆ. ಹ್ಮ್ ಸ್ವಲ್ಪ ಶೀತ ಕೆಮ್ಮಲು ಇರೋರು ಸ್ವಲ್ಪ ದೂರದಲ್ಲಿರಿ, ಯಾಕಂತ ಹೇಳಿದ್ರೆ ಕೆಮ್ಮಲು ಜಾಸ್ತಿ ಆಗೋಗುತ್ತೆ. ಸ್ನೇಹಿತರೆ ಇದಕ್ಕೆ ಕಲ್ಲುಪ್ಪು ಕಲ್ಲುಪ್ಪು ನಾಲ್ಕು ಕಲ್ಲುಪ್ಪು ಹಾಕೊಳ್ಳಿ. ಹ್ಮ್ ನೋಡಿ ಇಷ್ಟಾಯ್ತು. ಇಷ್ಟೊಂದು ರೌಂಡ್ ಹಿಂಗೆ ತಿರುಗಿಸ್ಕೊಳ್ಳಿ ಸ್ನೇಹಿತರೆ. ರುಚಿಗೆ ತಕ್ಕಂತೆ ಉಪ್ಪು, ರುಚಿಗೆ ತಕ್ಕಂತೆ ಉಪ್ಪು ಈ ರೀತಿ ಮಾಡ್ಕೊಳ್ಳಿ. ಈಗ ನೋಡಿ ಸ್ನೇಹಿತರೆ, ಬೆಲ್ಲ ನೋಡ್ಬೋದು. ಬೆಲ್ಲ ಇದು ಯಾವ ಬೆಲ್ಲ ಅಂತ ಗೊತ್ತಿಲ್ಲ, ಕಾಫಿ ಕಾಯಿಸ್ತಾರೆ ಕೊಡಗಿನ ಕಡೆ, ಕಾಫಿ ಭಾಳ ಟೇಸ್ಟ್ ಆಗಿರುತ್ತೆ. ಇದನ್ನ ನೀವು ಈ ಥರ ಹಾಕೋಬೇಕು ಸ್ನೇಹಿತರೆ, ಹುಡಿ ಮಾಡಿಬಿಟ್ಟು ನೋಡಿ.
ಬಹಳ ಘಾಟಿದೆ ಮಾತ್ರ. ಆಹಾ, ಘಾಟು ಸ್ಮೆಲ್ಲು ಕೇಳ್ತಾ ಇದ್ರೆ ಈಗಲೇ ಹೊಟ್ಟೆ, ನಾಷ್ಟ ಮಾಡಿದ್ ಈಗ ತಾನೆ ಹೊಟ್ಟೆ ಹಸಿವು ಶುರುವಾಗೋಯ್ತು. ಏನ್ ಮಾಡೋದು ನೋಡೋಣ, ಆಗ ಗಂಟೆ ಕಾಯ್ಬೇಕಲ್ಲ ಸ್ನೇಹಿತರೆ. ಈ ಥರ ಆಗಿದೆಯಲ್ಲ, ಈ ಥರ ಈಗ ಸುಮ್ಮನೆ ಬಿಡಿ, ಈ ಥರ ಮುಚ್ಚಕ್ಕೆ ಹೋಗ್ಬಿಡಿ. ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಇದನ್ನ ಕುದಿಲಿಕ್ಕೆ ಬಿಡಿ. ಆ ನಂತರ ನೀವು ಇದನ್ನ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಈಗ ಬನ್ನಿ ನೆಕ್ಸ್ಟ್ ಒಂದು ಫೈವ್ ಮಿನಿಟ್ಸ್. ಸ್ನೇಹಿತರೆ, ಈಗ ಏನು ಮಾಡ್ಬೇಕು ಅಂತ ಹೇಳಿದ್ರೆ, ಫೈವ್ ಮಿನಿಟ್ಸ್ ಹೇಳಿದ್ನಲ್ಲ, ನೋಡ್ಬೋದು ಯಾವ ಥರ ಇರುತ್ತೆ. ಒಂದು ಸೌಂಡ್ ಕಚ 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 ಅಂತ ಒಂದು ಸೌಂಡ್ ಬರ್ತಾ ಇದೆ ನೋಡಿ ಸ್ನೇಹಿತರೆ. ಕೊಡಗಲ್ಲಿ ಮಾವಿನ ಹಣ್ಣು ಸಾರು ಅಂದ್ರೆ ಬಹಳ ವಿಶೇಷ ಸ್ನೇಹಿತರೆ. ಹಾಂ, ಏನು ಅಂತ ಹೇಳಿದ್ರೆ ಇದರಲ್ಲಿ ಒಂದು ಫ್ಯಾಮಿಲಿ ಇಡೀ ಕೂತು ನಾವು ಒಳ್ಳೆ ರುಚಿಯಾದ ಮಾವಿನ ಹಣ್ಣನ್ನ ಸವಿದು ಒಳ್ಳೆ ಒಂದು ಮಧ್ಯಾಹ್ನ ಊಟ ಮಾಡಿಬಿಟ್ಟು ಒಂದು ಗಂಟೆ ರೆಸ್ಟ್ ತಗೊಬಿಟ್ರೆ ನಮ್ಮ ಹೆಲ್ತ್ is wealth ಅಂತ ಏನು ಹೇಳ್ತಾರೆ, ಆರೋಗ್ಯ ಭಾಳ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ಇದು ಯಾಕಂತ ಹೇಳಿದ್ರೆ ನಾಟಿ ನ್ಯಾಚುರಲ್. ನೋಡಿ, ಇದರಲ್ಲಿ ಏನು ಅಂತ ಹೇಳಿದ್ರೆ ನಾವು ಮರದಿಂದ ಡೈರೆಕ್ಟ್ ಆಗಿ ಬೀಳುತ್ತೆ ಸ್ನೇಹಿತರೆ ಕೆಳಗಡೆ. ಅದನ್ನ ನಾವು ನ್ಯಾಚುರಲ್ ಆಗಿ ಇರೋ ಒಂದು ವಸ್ತುನ ಯಾವತ್ತು ತಿನ್ಬೇಕು ಅಂತ ಹೇಳ್ತಾರೆ. ನೋಡಿ ಸೌಂಡ್ ಯಾವ ತರ ಇದೆ ಅಂತ. ನ್ಯಾಚುರಲ್ ಫುಡ್ಡು, ಈಗೆಲ್ಲ ಕೆಮಿಕಲ್ ಫುಡ್ ಆಗ್ಬಿಟ್ಟು ಸ್ನೇಹಿತರೆ, ನಾನಾ ತರದ ಸಾವಿರಾರು ತರದ ಕಾಯಿಲೆಗಳು ಅಟ್ಕಾಯಿಸ್ಕೊಂಡ್ಬಿಟ್ಟಿದೆ ಜನರುಗಳಿಗೆ. ಅದಕ್ಕೋಸ್ಕರ ನಾವು ಕೊಡಗಿನಲ್ಲಿ ಇದು ಪ್ರಸಿದ್ಧ ವಾಸಿಯಾಗಿರೋ ಒಂದು ಮಾವಿನ ಸಾರು ನಮ್ಮ ಪೂರ್ವಜರ ಕಾಲದಿಂದ ನಮ್ಮ ಅಜ್ಜ ತಾತ ಅವರೆಲ್ಲ ಎಲ್ಲ ಮಾಡಿ ನೂರು ನೂರು ವರ್ಷ ಬದುಕ್ತವ್ರು ಸ್ನೇಹಿತರೆ. ಹ್ಮ್ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಈ ಥರದ್ದು ನೀವು ಸಹ ನಿಮ್ಮ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ, ಸೂಪರ್ ಆಗಿರುತ್ತೆ. ನೀವು ಒಂದು ಸಲ ಇದೇನಾದ್ರೂ ನಿಮ್ಗೆ ಸಿಕ್ಬಿಟ್ಟು ನೀವು ಮಾಡಿಬಿಟ್ರೆ ನೀವು ಏನು ಅಂತ ಹೇಳಿದ್ರೆ ನೀವು ಲೈಫ್ ಲಾಂಗ್ ಬಿಡೋದಿಲ್ಲ. ಈ ಮಳೆಗಾಲದಲ್ಲಂತೂ ನೀವು ಮರ ಎಲ್ಲಿ ಉಂಟು ಅಂತ ಹುಡಿಕೊಂಡು ಹುಡಿಕೊಂಡು ಹೋಗ್ಬಿಟ್ಟು ನೀವು ಮಾವಿನ ಹಣ್ಣು ಸಾರನ್ನ ತಿಂತೀರ ಸ್ನೇಹಿತರೆ. ಬನ್ನಿ, ಇನ್ನೊಂದು ಸ್ವಲ್ಪ ಹೊತ್ತು ಆಗಲಿ, ಅದ್ರ ಇದ್ರದ್ದು ಕಲರ್ ಚೇಂಜ್ ಆಗುತ್ತೆ ಅಷ್ಟೊತ್ತಿಗೆ. ಅಷ್ಟಗಂಟ ನಾವು ಸ್ನೇಹಿತರೆ ಈಗ ಸಂಪೂರ್ಣವಾಗಿ ನಿಮಗೆ ಕಾಡು ಮಾವಿನ ಹಣ್ಣು ರುಚಿ ಹೆಂಗೆ ಅಂತ ನಾನು ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಇಲ್ಲಿ ಯಾವ ಥರ ಅಂತ ಸೌಂಡ್ ನೋಡ್ತಾ ಇರ್ಬೋದು ನೀವೀಗ. ಇದು ನೋಡಿ ಯಾವ ಕಲರ್ಗೆ ಬಂತು ನೋಡಿ, ಹಾಂ ಒಂಥರ ಬ್ಲ್ಯಾಕಿಶ್ ಬ್ರೌನಿಶ್ ಕಲರ್ ಬಂದಿದೆ ಸ್ನೇಹಿತರೆ. ಹಾಂ ಬ್ಲ್ಯಾಕಿಶ್ ಅಲ್ಲ, ಬ್ರೌನಿಶ್ ಆಗಿ ಸ್ವೀಟ್ ಸ್ವೀಟ್ ಆಗಿ ಕಲರ್ ಬಂದಿದೆ. ಇದನ್ನ ನಾವು ನೋಡ್ತಾ ಇದ್ರೇ ಹಂಗೆ ಘಮ ಸ್ಮೆಲ್ಲು ಸ್ಮೆಲ್ ಹಂಗೆ ಸವಿತಾ ಇದ್ರೆ ಸ್ನೇಹಿತರೆ ತಿನ್ನೋದೇ ಬೇಡ, ಹಂಗೆ ಬರೀ ಅನ್ನನೇ ಹಂಗೆ ತಿಂದ್ಬಿಡೋದು, ಅಷ್ಟು ಒಂದು ಒಂದು ಸ್ವೀಟ್ ಟೇಸ್ಟ್ ಆಗಿರುತ್ತೆ ಇದು. ಹ್ಮ್ ನೋಡಿ ಇಲ್ಲಿ ಯಾವ ಥರ ಇದೆ ಅಂತ. ಇದನ್ನ ನಾವೀಗ ಒಂದು ರುಚಿ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀವಿ ಸ್ನೇಹಿತರೆ, ಬನ್ನಿ ನೋಡೋಣ.
ಬನ್ನಿ ನೋಡೋಣ. ಇದರಲ್ಲಿ ಒಂದು ನೋಡಿ ಇಲ್ಲಿ ಯಾವ ಥರ ಈ ಥರ ಕಲರ್ ಇದೆಯಲ್ಲ ನೋಡಿ ಇಲ್ಲಿ. ರೈಸ್ ಹಾಕೊಳ್ಳಿ ಒಂದು ಪಾತ್ರೆಗೆ ಸ್ವಲ್ಪ ಮಾವಿನಹಣ್ಣು ಒಂದು ನೋಡಿ ಇಲ್ಲಿ ಇದರ ರಸ ಇದೇ ಸ್ನೇಹಿತರೆ ಟೇಸ್ಟು ಇಷ್ಟು ನೋಡಿ. ಈ ಥರ ಹಾಕೊಂಡು ನೋಡಿ ಇಲ್ಲಿ ಮಾವಿನ ಹಣ್ಣು ನೋಡಿ ಒಂಚೂರು ಅನ್ನಕ್ಕೆ ಹಿಂಗೆ ರಸನ ಹಿಂಗೆ ತಗೋಬಿಟ್ಟು ನೋಡಿ ಇಲ್ಲಿ. ಆಹಾ, ಸ್ವರ್ಗಕ್ಕೆ ಕಿಚ್ಚಿಲ್ಲ ಅಂತಾರೆ ನಮ್ಮ ಕವಿ, ಆ ಥರ ಸೂಪರ್ ಆಗಿದೆ ಸ್ನೇಹಿತರೆ. ನೋಡಿ ಇಲ್ಲಿ ಆ ಬಿಸಿ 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 ಆ ಹ್ಮ್. ಆ ಸೂಪರ್ ಆಗಿದೆ ಸ್ನೇಹಿತರೆ ಕಾಡು ಮಾವಿನ ಹಣ್ಣು ಮಾತ್ರ. ಏನು ಅಂತ ಹೇಳಿದ್ರೆ ಎಲ್ಲರೂ ಇದನ್ನ ನಿಮ್ಮ ಮನೇಲಿ ಟ್ರೈ ಮಾಡಿ ರೆಸಿಪಿನ, ಸೂಪರ್ ಆಗಿದೆ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಸ್ನೇಹಿತರೆ ನನ್ನ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಕೇಳ್ಕೊತೀನಿ.